ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಆನೇಕಲ್ ತಾಲೂಕಿನ ಮುತ್ತನಾಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಗ್ಗಲಿಪುರ ಗ್ರಾಮ ರಸ್ತೆಯ ಬಳಿಯಲ್ಲಿ ಸರ್ಕಾರಿ ಜಾಗದಲ್ಲಿ ಅದಮ್ಯ ಚೇತನ ಸಂಸ್ಥೆ ವತಿಯಿಂದ ಗಿಡ ನೆಡುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಗಿಡ ನೆಡುವ ಕಾರ್ಯಕ್ರಮಕ್ಕೆ ಅದಮ್ಯ ಚೇತನ ಸಂಸ್ಥೆಯ ಮುಖ್ಯಸ್ಥೆ ಡಾಕ್ಟರ್ ತೇಜಸ್ವಿನಿ ಅನಂತಕುಮಾರ್ ಅವರು ಚಾಲನೆ ನೀಡಿ ನಂತರ ಅವರು ಮಾತನಾಡಿ, ಸಮಾಜದಿಂದ ನಾವು ಎಲ್ಲವನ್ನು ಪಡೆದಿದ್ದೇವೆ, ಆದರೆ ಸಮಾಜಕ್ಕೆ ನಮ್ಮ ಕೊಡುಗೆ ಏನು ಎಂಬುದನ್ನು ಅರಿತು ನಾವು ಸಹಬಾಳ್ವೆ ನಡೆಸಬೇಕಿದೆ. ವಿಶೇಷವಾಗಿ ಪರಿಸರ ಸಂರಕ್ಷಣೆ ಮಾಡುವುದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಎಂದು ತಿಳಿ ಹೇಳಿದರು. ಇನ್ನು ಮುತ್ತನಾಲೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ವಿಶ್ವನಾಥ್ ರೆಡ್ಡಿರವರು ಮಾತನಾಡಿ, ಶಾಲಾ ಹಂತದಿಂದಲೇ ಮಕ್ಕಳಿಗೆ ಪರಿಸರ ಸಂರಕ್ಷಣೆ ಬಗ್ಗೆ ಜಾಗೃತಿ ಮೂಡಿಸುವ ಅವಶ್ಯಕತೆ ಇದೆ ಎಂದರು. ವಿಶೇಷವಾಗಿ ಪ್ರತಿಯೊಬ್ಬರೂ ಸಹ ತಮ್ಮ ಮನೆ ಸುತ್ತಮುತ್ತಲಿನ ಜಾಗದಲ್ಲಿ ಒಂದೊಂದು ಗಿಡ ನೆಟ್ಟು, ನೆಟ್ಟ ಗಿಡವನ್ನು ಪೋಷಣೆ ಮಾಡಿ ಪರಿಸರ ಸಂರಕ್ಷಣೆ ಮಾಡಿ ಜೊತೆಗೆ ಪ್ಲಾಸ್ಟಿಕ್ ಅನ್ನು ನಿಷೇಧ ಮಾಡಿ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಮುತ್ತನಾಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ನಾಗರತ್ನಮ್ಮ ಕಾಂತರಾಜ್, ಉಪಾಧ್ಯಕ್ಷೆ ಶ್ರೀಮತಿ ಮಂಜುಳಾ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಬಿಎಂಎಸ್ ಮತ್ತು ಮಹಾತ್ಮ ಶಾಲೆಯ ವಿದ್ಯಾರ್ಥಿಗಳು, ಪರಿಸರ ಪ್ರೇಮಿಗಳು ಭಾಗವಹಿಸಿದರು.
ನಮಗೂ ಗೊತ್ತಿದೆ, ನಾವೆಲ್ಲ ಇವತ್ತು ಬಂದಿರೋದೇ ಗಿಡ ನೆಡೋದಕ್ಕೆ ಬಂದಿದ್ದೀವಿ, ಭಾಷಣ ಕೇಳೋದಕ್ಕೆ ಅಲ್ಲ. ಮತ್ತು ಭಾಷಣದಿಂದ ಗಿಡಗಳು ಹಾಕಕ್ಕೂ ಆಗಲ್ಲ, ಬೆಳೆಯೋದೂ ಇಲ್ಲ. ಹೀಗಾಗಿ ಭಾಷಣಗಳು ಜಾಸ್ತಿ ಆಯ್ತು, ಗಿಡಗಳು ಇವತ್ತು ಗಿಡಗಳ ಸಂಖ್ಯೆ ಬೆಳೆಸಬೇಕಾಗಿದೆ, ಕಸದ ಕ- ಸಂಖ್ಯೆ ಕಸ ಕಸದ ಪ್ರಮಾಣ ಕಡಿಮೆ ಮಾಡಬೇಕಾಗಿದೆ. ಇವೆಲ್ಲ ಕೆಲಸವೂ ಭಾಷಣದಿಂದನೂ ಆಗಲ್ಲ, ಸೆಮಿನಾರ್ನಿಂದನೂ ಆಗಲ್ಲ. ಇದು ಅದಮ್ಯ ಚೇತನ ನಂಬಿರುವಂತ ವಿಷಯ. ಹೀಗಾಗಿನೇ ನಾವು ಪ್ರತಿ ಭಾನುವಾರ ಗಿಡ ನೆಡೋ ಕಾರ್ಯಕ್ರಮ ಮಾಡ್ತಾ ಬಂದಿದ್ದೀವಿ. ಅದಕ್ಕೆ ಭಾನುವಾರದ ಲೆಕ್ಕ ಕೇಳಿದ್ರೆ ಅದನ್ನ ಲೆಕ್ಕ ಇಟ್ಕೊಂಡಿದೀವಿ ನಾವು. Four hundred and ninety second Sunday ಮೊನ್ನೆ ಕಾನ್ಸಿಕ್ಯೂಟಿವ್ ಸಂಡೇ ಅಂದ್ರೆ, ಕಾನ್ಸಿಕ್ಯೂಟಿವ್ ಸಂಡೇ ಅಂದ್ರೆ ಏನು ಮಕ್ಕಳು ಹೇಳ್ತೀರಾ? ಕಾನ್ಸಿಕ್ಯೂಟಿವ್ ಸಂಡೇ ಅಂದ್ರೆ ಏನು? ಒಂದು ಭಾನುವಾರನೂ ಬಿಡದೆ ಒಂದಾದ್ಮೇಲೆ ಒಂದು ಮಾಡ್ತಾನೆ ಬಂದಿದ್ದೀವಿ, ಔಟ್ ಆಗಿಲ್ಲ. ಅದಕ್ಕೆ ನಾವು ಸ್ಟಾರ್ ಹಾಕಿರ್ತೀವಿ, ಫೋರ್ ನೈಂಟಿ ಟೂ ಸ್ಟಾರ್ ಅಂದ್ರೆ ಫೋರ್ ನೈಂಟಿ ಟೂ ವಾರ ಅಂದ್ರೆ ಎಷ್ಟು? ಒಂದು ವರ್ಷಕ್ಕೆ ಎಷ್ಟು ವಾರ? ಆಮೇಲೆ ಹಂಗೆ ಲೆಕ್ಕ ಹಾಕಿದ್ರೆ, ವರ್ಷದ ವಾರಗಳನ್ನು ಲೆಕ್ಕ ಹಾಕಿದ್ರೆ ನಾವು ಈಗಾಗಲೇ ಒಂಬತ್ತು ವರ್ಷ ಆಯ್ತು. ಎರಡು ಸಾವಿರದ ಹದಿನಾರು ಜನವರಿಯಲ್ಲಿ ಪ್ರಾರಂಭ ಮಾಡಿದ್ವಿ. ಅದಕ್ಕಿಂತ ಮೊದಲು ಗಿಡ ನೆಡೋದು ಇದೇ ತರ ಪರಿಸರ ದಿನಕ್ಕೆನೆ ಪ್ರಾರಂಭ ಆಗಿರೋದು. ಎರಡ್ ಸಾವಿರದ ಹದಿನೈದು ವಿಶ್ವ ಪರಿಸರ ದಿನದಿಂದನೇ ಮಾನ್ಯ ಶ್ರೀ ಅನಂತಕುಮಾರ್ ಅವರು ಬೆಂಗಳೂರಿನಲ್ಲಿ ಗಾಂಧಿ ಬಜಾರ್ ಇದೆ, ಕೇಳಿದೀರಾ? ಗಾಂಧಿ ಬಜಾರಿನ ಮುಂದೆ ಪಕ್ಕದಲ್ಲೇ ಒಂದು ಗೌರ್ಮೆಂಟ್ ಸ್ಕೂಲ್ ಇದೆ. ಅಲ್ಲಿ ಆ ಗೌರ್ಮೆಂಟ್ ಸ್ಕೂಲ್ ಆವರಣದಲ್ಲಿ ಐವತ್ತೇಳು ಗಿಡಗಳನ್ನ ಹಾಕಿದ್ವಿ. ಅವಾಗ ರುದ್ರಾಕ್ಷಿ ಗಿಡ, ಎಲ್ಲರೂ ನಗ್ತಾ ಇದ್ರು, ರುದ್ರಾಕ್ಷಿ ಗಿಡ ಬೆಂಗಳೂರಿನಲ್ಲಿ ಆಗತ್ತಾ ಅಂತ. ಸೀತಾ ಅಶೋಕ ಇದು ರಾಮಾಯಣದ ಅಶೋಕ, ಇದು ಈ ಉದ್ದದ ಅಶೋಕ ಅಲ್ಲ, ರಾಮಾಯಣದಲ್ಲಿ ರೆಫರ್ ಆಗಿರುವಂತಹ ಸೀತಾ ಅಶೋಕ ಹಾಕಿದ್ವಿ. ಕದಂಬ ಅಂತ ಹೇಳಿ ಕೇಳಿದಿರಾ? ಕದಂಬ ರಾಜರು ನಮ್ಮ ಕರ್ನಾಟಕದ ಹೆಮ್ಮೆಯ ರಾಜರು, ಮಯೂರ ರಾಜ ಮಯೂರ ವರ್ಮನೂ ಕದಂಬರ ಒಂದು ಇತಿಹಾಸದಿಂದ ಬಂದಿರೋರು. ಹೀಗಾಗಿ ಆ ಕದಂಬ ಅನ್ನುವಂತ ಒಂದು ವಿಶೇಷ ಗಿಡ ಹಾಕಿದ್ವಿ. ಇವತ್ತಿಗೆ ಆ ಗಿಡಗಳು ಕಾಡಿನ ಮಾದರಿಯಲ್ಲಿ ಎತ್ತರಕ್ಕೆ ಬೆಳೆದಿದೆ. ಈ ಗಿಡ ನೆಡುವ ಕಾರ್ಯಕ್ರಮ ಪ್ರಾರಂಭ ಆಗಿ ಆಗಿ ಆಮೇಲೆ ಅದು ಪ್ರತಿ ಭಾನುವಾರಕ್ಕೆ ಬಂದು ಈಗ ಈ ಎರಡು ಭಾನುವಾರದ ಮಧ್ಯನೂ ಇವತ್ತೂ ಗಿಡ ನೆಡ್ತಾ ಇದ್ದೀವಿ. ಇದಕ್ಕೆ ಯಾರೋ ಒಬ್ಬರಿಂದ ಮಾಡೋ ಕೆಲಸ ಅಲ್ಲ, ಸುಮಾರು ಎರಡು ಲಕ್ಷ ಗಿಡಗಳು ದಾಟಿರ್ಬೇಕು. ನಾವು ಲೆಕ್ಕ ಇಟ್ಟಿಲ್ಲ, ಗಿಡದ ಲೆಕ್ಕ ಇಟ್ಟಿಲ್ಲ, ದಿನದ ಲೆಕ್ಕನೂ ಈಗ ಬಿಟ್ಟು ಬಿಡೋಣ ಅನ್ಕೊಳ್ತಾ ಇದ್ವಿ. ಭಾನುವಾರದ ಲೆಕ್ಕನೂ ನಮಗೆ ಎಷ್ಟು ದಿನ ಅಂತ ಲೆಕ್ಕ ಹಾಕೋದಕ್ಕಿಂತ ಮಾಡ್ತಾ ಹೋಗೋದು ಅಂತ. ಹೀಗಾಗಿ ಈ ಎವ್ರಿ ಸಂಡೇ ಗಿಡ ನೆಡುವಂತ ಕಾರ್ಯಕ್ರಮವನ್ನು ಮಾಡ್ತಾ ವಿಶ್ವ ಪರಿಸರ ದಿನದ ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿದ್ದೀವಿ. ಇವತ್ತು ಈ ಭಾಗದಲ್ಲಿ ವಿಶೇಷವಾಗಿ ಬೆಂಗಳೂರಿನಲ್ಲಿ ಜಾಗ ಸಿಗಬೇಕು ಅಂತಂದ್ರೆ ಅದು ಸಾಮಾನ್ಯ ಅಲ್ಲ. ಒಂದ್ ಕಡೆ ಜಾಗ ಸಿಗಬೇಕು, ಮುಂದೆ ಆ ಗಿಡ ಹಾಕಿರೋ ಗಿಡ ಬದುಕಬೇಕು, ಅದಕ್ಕೆ ನೀರು ಹಾಕಬೇಕು, ಗೊಬ್ಬರ ಹಾಕಬೇಕು, ಗಿಡವನ್ನು ಉಳಿಸ್ಬೇಕು, ಬೆಳೆದಾದ್ಮೇಲೂ ಯಾರು ಕತ್ತರಿಸದೇ ಇರೋಂಗೂ ನೋಡ್ಕೊಳ್ಬೇಕು. ಹೀಗಾಗಿ ಬಹಳ ದೊಡ್ಡ ಜವಾಬ್ದಾರಿ ಇದೆ, ಇದು ಸಾಮಾನ್ಯ ಕೆಲಸ ಅಲ್ಲ. ಮುನಿರಾಜ್ ಅವ್ರು ಹೇಳಿದ್ರು, ನೀವೇನು ಬೇಡ, ನೀವು ಬನ್ನಿ, ನಾನು ಗುಂಡಿ ಮಾಡ್ಕೊಡ್ತೀನಿ, ಗಿಡನೂ ಇದೆ, ನೀರು ಹಾಕೋ ವ್ಯವಸ್ಥೆನೂ ಮಾಡೋಣ ಅಂತ ಹೇಳಿದಾರೆ. ಹಾಗೇನೆ ಎದುರುಗಡೆ ಅಪಾರ್ಟ್ಮೆಂಟ್ ಅವರು ಅವರೂ ಹೇಳಿದ್ದಾರೆ, ಇಲ್ಲ ನಾವು ನೋಡ್ಕೊಳ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಅಧ್ಯಕ್ಷರಾಗಿರುವಂತಹ ನಾಗರತ್ನ ಅವ್ರು ಬಂದಿದ್ದಾರೆ, ವಿಶ್ವನಾಥ ರೆಡ್ಡಿ ಅವರು ಬಹಳ ವರ್ಷದ ಪರಿಚಯ ನಮಗೆ, ಅವರು ಹೇಳಿದ್ದಾರೆ ನಾವು ನೋಡ್ಕೊಳ್ತೀವಿ, ನೀವೇನು ಯೋಚನೆ ಮಾಡಬೇಡಿ ಅಂತ. ಇವತ್ತು ಬೇರೆ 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 ಕಡೆ ಬಂದಿರೋರೆಲ್ಲರೂ ಇದ್ದಾರೆ. ಏಳ್ನೂರು ಕೆಜಿ ಆಕ್ಸಿಜನ್ ಬೇಕು. One person needs seven hundred K G oxygen. A tree average height of around twenty feet gives hundred hundred K G. <clears throat> How much does it give? A tree gives hundred kilograms. How much do we need? seven hundred. In every apartment, if you see in Bangalore, how many people live in an apartment? Starting from hundred to two thousand. Even for twenty-five people, if they are staying in an apartment, do we have twenty-five into seven trees? No, in city at least nothing. But at least together we have to maintain one is to one. That is the target. Requirement is what? one is to seven. What we have is not even seven is to one. So let's all work towards at least one is to one. So once in a week, plant trees. That is the whole theory. Air pollution, water pollution, there are so many things. But how we can contribute? ನಾವೇನು ಮಾಡಬೇಕು, ನಾವೇನು ಮಾಡಬಹುದು ಅಷ್ಟನ್ನೇ ಯೋಚನೆ ಮಾಡೋಣ. ಈಗ ತುಂಬಾ ಯೋಚನೆ ಮಾಡ್ತಾ ಕೂತ್ರೆ ಯಾವುದೂ ಆಗಲ್ಲ. ಈಗ ಆಗ್ತಾ ಇದೆ ಅಲ್ಲ, ಈ ತರದ ಸ್ವಲ್ಪ ಸಮಸ್ಯೆಗಳಾಗತ್ತೆ. ಅದಕ್ಕಿಂತ ನಾನೇನು ಮಾಡ್ಬೋದು?
ಈ ದಿನ ಪರಿಸರನ ದಿನಾಚರಣೆನ ಆಚರಣೆ ಮಾಡ್ತಾ ಇದ್ದೀರಿ. ಹಾಗಾಗಿ ತುಂಬ ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ಆಗ ನಮ್ಮ ಮಹಾತ್ಮ ಸ್ಕೂಲ್ ಮಕ್ಕಳಾಗಿರ್ಬೋದು, ಕಾಲೇಜ್ ಸ್ಟೂಡೆಂಟು ಬಂದಿದ್ದಾರೆ, ಈ ಗಣ್ಯ ವ್ಯಕ್ತಿಗಳು ಬಂದಿದ್ದಾರೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿರೋದಕ್ಕೆ ತುಂಬ ತುಂಬ ಅವ್ರಿಗೆಲ್ಲ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ವಿಶ್ವ ಪರಿಸರ ದಿನಾಚರಣೆ ಸ್ವಾಗತವನ್ನು ಬಯಸ್ತಾ, ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ನಾಗರತ್ನಮ್ಮ ಕಾಂತರಾಜ್ ಅವರೇ ಹಾಗೂ ಅದಮ್ಯ ಚೈತನ್ಯದ ಅಧ್ಯಕ್ಷರಾದಂಥ ಡಾಕ್ಟರ್ ತೇಜಸ್ವಿನಿ ಅನಂತಕುಮಾರ್ ಅವರೇ, ಶಾಲಾ ಮಕ್ಕಳೇ, ಎಲ್ಲ ಹಿರಿಯರೇ, ನಾನು ಅನಂತಕುಮಾರ್ ಜೊತೆಯಲ್ಲಿ ಆರ್ ಎಸ್ ಎಸ್ ಎಲ್ ಕ್ಯಾಂಪಲ್ಲಿದ್ದೆ ಸುಮಾರು ದಿವಸ. ಅವ್ರ ಮನೆಯಲ್ಲಿ ಬೆಳಗ್ಗೆ ಹೋದ್ರೆ ಟಿಫನ್ ಕೊಡ್ತಾ ಕೊಡ್ತಾ ಇದ್ರು. ಆಗಾಗ ನಾವ್ ಏನಕ್ಕಾದ್ರೂ ಕೆಲಸ ಬೇಕು ಅಂತ ಹೋದಾಗ, ಡೆಲ್ಲಿಗೂ ಒಂದು ಮೂರ್ನಾಲ್ಕು ಸಲ ಹೋದಾಗ ಅವ್ರ ಮನೆಯಲ್ಲೇ ಟಿಫನ್ ಮಾಡಿ ಬಂದಿದ್ದಂತವನು. ಬಹಳ ವಿಶ್ವಾಸದಲ್ಲಿ ಮಾತಾಡ್ತಾ ಇದ್ದವರು, ಟಿಫನ್ ಮಾಡದೆ ನಮ್ಮನ್ನು ಕಳಿಸ್ತಾ ಇರ್ಲಿಲ್ಲ. ಅಂತಹ ವ್ಯಕ್ತಿಯನ್ನು ಸ್ಮರಿಸುತ್ತಾ ಇವತ್ತಿನ ದಿವಸ ನಮ್ಮ ಎಲ್ಲ ಬಡ ಮಕ್ಕಳ ಶಾಲೆಗಳಿಗೆ ಸುಮಾರು ಜನಕ್ಕೆ ಒಂದು ಊಟದ ವ್ಯವಸ್ಥೆಯನ್ನು ಸುಮಾರು ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಅದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ ಜೋರಾಗಿ ಚಪ್ಪಾಳೆಯನ್ನು ಬಾರಿಸಿ. ಇವತ್ತಿನ ದಿವಸ ಗಿಡ ಗಿಡೋ ಬಗ್ಗೆ ಮುನ್ರಾಜ್ ಅವ್ರು ಹೇಳಿದ್ರು. ಅವರು ಅವ್ರ ತಮ್ಮ ಬಹಳ ಮೇಂಟೈನ್ ಮಾಡ್ತಾರೆ. ನಮ್ಮ ಚಿಮ್ಸ ಇವರೊಬ್ರು ಇದ್ದಾರೆ ವೇಣು ಅಂತ. ನಿಜವಾಗೂ ಗಿಡ ಇಡೋದೇ ಮುಖ್ಯ ಅಲ್ಲ, ಅದನ್ನ ಪಾಲನೆ ಮಾಡೋದು ಬಹಳ ಮುಖ್ಯ. ಇವತ್ತಿನ ದಿವಸ ಸಮಯ ಆಗಿದೆ, ಇನ್ನು ಬಿಸಿಲಾದ್ರೆ ಗಿಡ ಇಡೋದಕ್ಕಾಗೋದಿಲ್ಲ. ಎಲ್ಲರೂ ಸಹ ಗಿಡ ನೆಟ್ಟರೆ ಆಗ್ಲೇ ಎಲ್ಲರೂ ಎಲ್ಲಾ ತರದ್ದು ವಿಷಯ ನಿಮ್ಗೆ ಮುಟ್ಸಿದ್ದಾರೆ. ಗಿಡ ನೆಟ್ಟ ಮೇಲೆ ನಂದು ಗಿಡ ಅಂತ ಆವಾಗ ಅವಾಗ ಬಂದು ನೋಡ್ಕೊಂಡೋಗಿ ಮಕ್ಕಳೇ. ಒಂದು ಸಣ್ಣ ಉದಾಹರಣೆ, ಒಂದು ವಯಸ್ಸಾದ ವ್ಯಕ್ತಿ ಅರವತ್ತು ವರ್ಷ ಆದ್ಮೇಲೆ ಹಾಸ್ಪಿಟ್ಲಿಗೆ ಹೋಗ್ತಾರೆ. ಆತನಿಗೆ ಆಕ್ಸಿಜನ್ ಕೊಡ್ತಾರೆ ಮೂರ್ನಾಲ್ಕು ದಿವಸ. ಆ ಬಿಲ್ಲು ಅರವತ್ತು ಸಾವಿರ ಆಗುತ್ತೆ. ಆ ಎಲ್ಲ ಕ್ಲಿಯರ್ ಆಗುತ್ತೆ, ಮಗ ಬರ್ತಾನೆ, ಕ್ಲಿಯರ್ ಮಾಡ್ತಾನೆ. ಆದ್ರೆ ತಂದೆ ಮಗನ್ನ ಯಾಕಪ್ಪ ಡಲ್ ಆಗಿದ್ಯಾ ಅಂತ ಕೇಳಿದಾಗ ಆ ತಂದೆ ಹೇಳ್ತಾನೆ, ಇಷ್ಟು ವರ್ಷ ನನಗೆ ಉಚಿತವಾಗಿ ಆಮ್ಲಜನಕ ಸಿಗ್ತಾ ಇತ್ತು, ಒಂದು ರೂಪಾಯಿ ಕೊಟ್ಟಿಲ್ಲ ಈ ಪ್ರಪಂಚಕ್ಕೆ, ಆದ್ರೆ ಇವತ್ತು ನನಗೆ ಮೂರ್ನಾಲ್ಕು ದಿವಸಕ್ಕೆ ಇಷ್ಟು ದುಡ್ಡಾಯ್ತಲ್ಲ ಅಂತೇಳಿ ವಾಪಸ್ ಬಂದ್ಮೇಲೆ ಎಲ್ಲ ಕಡೆ ಗಿಡ ನೆಟ್ಟು ಪರಿಸರನ ಉಳಿಸ್ತಾನೆ. ಅಂತಹ ಮನೋಭಾವ ನಮ್ಮೆಲ್ಲರಿಗೂ ಬರ್ಬೇಕಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ಮಾತಾಜಿ ಅಮ್ಮ ಹೇಳ್ತಾರೆ ಅನ್ಕೊಂಡಿದ್ದೆ, ಹೇಳಿಲ್ಲ. ಫ್ರೀ ತಟ್ಟೆ ಮತ್ತೆ ಲೋಟ ಕೊಡ್ತಾರೆ. ನೀವು ಏನೇ ಕಾರ್ಯಕ್ರಮ, ನೂರು ತಟ್ಟೆ ಬೇಕಾದ್ರೆ ಎತ್ಕೊ ಬನ್ನಿ, ಸಾವಿರ ತಟ್ಟೆ ಬೇಕಾದ್ರೆ ಎತ್ಕೊ ಬನ್ನಿ, ಎತ್ಕೊ ಬಂದಿರೋದನ್ನ ವಾಪಸ್ ಕೊಡಬೇಕು. ಡಿಪಾಸಿಟ್ ಮಾಡಿಸ್ಕೊಂತಾರೆ, ಯಾಕಂದ್ರೆ ನೀವು ಕಳೆದ ಜವಾಬ್ದಾರಿ ಇರ್ಲಿ ಅಂತ. ಆ ದುಡ್ಡು ಪೂರ್ತಿ ವಾಪಸ್ ಕೊಡ್ತಾರೆ, ಒಂದ್ ರೂಪಾಯಿನೂ ಇಟ್ಕೊಳೋದಿಲ್ಲ. ನೀವು ತಟ್ಟೆ ಕಳೆದ್ರೆ ಮಾತ್ರ ಆ ತಟ್ಟೆ ದುಡ್ಡು ಇಟ್ಕೊಂತಾರೆ. ತಟ್ಟೆ, ಕಾಫಿ ಲೋಟ, ನೀರಿನ ಲೋಟ ಎಲ್ಲವೂ ಸಹಿತ ಉಚಿತವಾಗಿ ಸಿಗುತ್ತೆ. ನೀವು ಮುಂದೆ ಏನಾದ್ರು ಕಾರ್ಯಕ್ರಮಗಳು ಮಾಡಿದಾಗ ಎಲ್ಲಾ ತಟ್ಟೆಗಳಲ್ಲೂ ಇವತ್ತು ಬರ್ತಾ ಇರೋ ಪ್ಲಾಸ್ಟಿಕ್ ಲೋಟ ಅಂತ ಹೇಳಿದ್ರಲ್ಲ ಮ್ಯಾಮ್, ಅಮ್ಮ ಹೇಳಿದ್ರು ಆವಾಗ್ಲೇನೆ, ಒಂದು ಕಾಫಿ ಲೋಟದಲ್ಲಿ ಇಷ್ಟು ಬ್ಯಾಕ್ಟೀರಿಯಾಗಳು ಇರ್ತವೆ ಅಂತ. ಹಾಗೆ ಬರ್ತಾ ಇರೋ ಎಲ್ಲಾ ತಟ್ಟೆಗಳಲ್ಲೂ ಬ್ಯಾಕ್ಟೀರಿಯಾ ಇದೆ.
ಒಂದೇ ಮಹಾತ್ಮ ಗಾಂಧೀಜಿಯವರ, ನರೇಂದ್ರ ಮೋದಿಜಿಯವರ, ಅನಂತ್ ಕುಮಾರ್ಜಿಯವರ ಅದಮ್ಯ ಚೇತನದ ಜಯವಾಗಲಿ, ಜಯವಾಗಲಿ. Thank you.
ಇವತ್ತು ವಿಶ್ವ ಪರಿಸರ ದಿನ. ವಿಶೇಷವಾಗಿ ನಾವು ಕೊಮ್ಮಸಂದ್ರದಲ್ಲಿ ಸಾವಿರ ಗಿಡಗಳನ್ನು ಹಾಕುವಂತಹ ಒಂದು ಪ್ರಾರಂಭದ ದಿನ. ಮಾನ್ಯ ಅನಂತಕುಮಾರ್ ಅವರು ಇದನ್ನ ಬೆಂಗಳೂರಿನಲ್ಲಿ ಒಬ್ಬರಿಗೆ ಒಂದು ಮರ ಆದರೂ ಇರಬೇಕು, ಒಬ್ಬರಿಗೆ ಏಳು ಮರದ ಅವಶ್ಯಕತೆ ಇದೆ, ಅದು ಗೊತ್ತು. ಆದರೆ ಏಳಕ್ಕೆ ಸಾಧ್ಯತೆ ಇಲ್ಲ ಅಂದ್ರೂ ಒಬ್ಬರಿಗೆ ಒಂದು ಮರದ ಲೆಕ್ಕದಲ್ಲಿ ನಾವು ಒಂದು ಕೋಟಿ ಮರಗಳು ಬೆಂಗಳೂರಿನಲ್ಲಿ ಆಗಬೇಕು ಅನ್ನುವಂಥ ಒಂದು ನಿರ್ಣಯದ ಜೊತೆಗೆ ಪ್ರಾರಂಭ ಆಗಿರೋ ಈ ಹಸಿರು ಯೋಜನೆ. ಅದರ ಜೊತೆಗೆ ವಾಯು ಮಾಲಿನ್ಯ ಇರ್ಬೋದು, ನೀರಿನ ಮಾಲಿನ್ಯ ಇರ್ಬೋದು, ಅದಕ್ಕೆ ಬೇಕಾಗಿರುವಂತಹ ನಗರದಲ್ಲಿ ಎಲ್ಲ ಸಂಗತಿಗಳು ಬೇಕಾಗಿರುವಂತಹ ಸೂಕ್ತ ವ್ಯವಸ್ಥೆಯನ್ನು ಮಾಡೋದಿರ್ಬೋದು. ಇದ್ರ ಬಗ್ಗೆ ಅವರು ಬಹಳಷ್ಟು ಕೆಲಸ ಮಾಡಿದ್ರು. ಮೆಟ್ರೋ ಇರ್ಬೋದು, ಈ ಗಿಡಗಳನ್ನು ಹಾಕುವಂಥದ್ದು, ಈ ಥರದ ಬಹಳ ವಿಶೇಷ ಕಾರ್ಯಕ್ರಮಗಳನ್ನು ಅವ್ರು ನಗರಗಳಿಗೆ ತೋರಿಸ್ಕೊಟ್ರು. ಅದಮ್ಯ ಚೇತನ ಸಂಸ್ಥೆ ಅದನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದೆ. ಇವತ್ತು ನಮ್ಮ ಅಧ್ಯಕ್ಷರಾದ ನಾಗರತ್ನ ಅವರು, ವಿಶ್ವನಾಥ್ ರೆಡ್ಡಿ ಅವರು, ಮುನಿರಾಜು ಅವರು, ಅವರ ಇಡೀ ಸ್ಥಳೀಯ ಗ್ರಾಮಸ್ಥರು ಜೊತೆಗಿದ್ದಾರೆ. ಇಲ್ಲಿರುವಂಥ ಅಪಾರ್ಟ್ಮೆಂಟಲ್ಲಿರುವಂತಹ ನಗರವಾಸಿಗಳು, ಗ್ರಾಮಕ್ಕೆ ಬಂದಿರೋ ನಗರವಾಸಿಗಳು, ಗ್ರಾಮದಿಂದ ನಗರಕ್ಕೆ ಹೋದವರು ಎಲ್ಲರೂ ಸಹಭಾಗಿಗಳಾಗಿ ಈ ಒಂದು ಸಸ್ಯಾಗ್ರಹವನ್ನ, ಈ ಒಂದು ಆಂದೋಲನವನ್ನ ಮುಂದೆ ತೆಗೆದುಕೊಂಡು ಹೋಗ್ಬೇಕು ಅಂತ ಹೆಸರು. ನಾನು ಹೇಳೋದು ಮೊದಲನೇದು ಇದರಲ್ಲಿ ಈ ವಿಷಯದಲ್ಲಿ, ಪರಿಸರ ರಕ್ಷಣೆಯ ವಿಷಯದಲ್ಲಿ ಭಾಷಣಗಳು, ಸೆಮಿನಾರ್ಗಳು ಅವೆಲ್ಲಕ್ಕಿಂತ ಮುಖ್ಯವಾಗಿರೋದು ವೈಯಕ್ತಿಕವಾಗಿ ನಾನೇನು ಮಾಡ್ತೀನಿ, ನಾನೇನು ಮಾಡ್ತೀನಿ, ನಾವೇನು ಮಾಡ್ತೀವಿ, ಕುಟುಂಬದಿಂದ, ಮನೆಯಿಂದ, ಶಾಲೆಯಿಂದ, ನಮ್ಮ ನಮ್ಮ ಕಚೇರಿಯಿಂದ ನಮ್ಮ ಸಹಭಾಗಿತ್ವ ಏನು, ಕಸ ಕಡಿಮೆ ಮಾಡೋದ್ರಲ್ಲಿ, ವಾಯು ಮಾಲಿನ್ಯ ಕಡಿಮೆ ಮಾಡೋದ್ರಲ್ಲಿ ಮತ್ತು ಜಲರಕ್ಷಣೆಯಲ್ಲಿ ಅನ್ನೋದನ್ನು ಪ್ರತಿಯೊಬ್ಬರೂ ತಮ್ಮ ಕೊಡುಗೆಯನ್ನು ಕೊಟ್ಟರೆ ಮಾತ್ರ ನಾವು ಈ ಒಂದು ದೊಡ್ಡ ಪೆಡಂಭೂತದ ಜೊತೆಗೆ ಹೋರಾಟ ಮಾಡ್ಲಿಕ್ಕೆ ಸಾಧ್ಯ ಇದೆ. ಹೌದೌದು, ಅದಕ್ಕೆ ಅದಕ್ಕೆ ನಾವೀಗ ಬೇರೆ ಬೇರೆ ಪರ್ಯಾಯಗಳನ್ನು ತೆಗೆದಿದ್ದೀವಿ. ಆಹಾರದಲ್ಲಿ ಪ್ಲಾಸ್ಟಿಕ್ ಬೇಡ ಅಂದರೆ ಪ್ಲಾಸ್ಟಿಕ್ ತಟ್ಟೆಗಳು, ಉಪಯೋಗಿಸಿ ಬಿಸಾಕಿರೋ ಪೇಪರ್ ತಟ್ಟೆಗಳು, ಪ್ಲಾಸ್ಟಿಕ್ ಚಮಚಗಳನ್ನು ನಿಲ್ಲಿಸೋದಕ್ಕೆ ನನ್ನ ವೈಯಕ್ತಿಕ ಸಂದೇಶ ಇದು ಮಾಡಿ ಮಾಡಬೇಡಿ ಅನ್ನೋದಕ್ಕಿಂತ ನಾವು ಅದಮ್ಯ ಚೇತನದಲ್ಲಿ ಇವತ್ತು ಬೆಂಗಳೂರಿನಿಂದ ಪ್ರಾರಂಭ ಮಾಡಿ ಈಗ ಇಪ್ಪತ್ತೊಂದು ಕಡೆ ನಮ್ಮ ಪ್ಲೇಟ್ ಬ್ಯಾಂಕ್ ಅನ್ನು ನಡೆಸಿದೆ. ಯಾರು ಬೇಕಾದ್ರೂ ತಗೊಂಡು ಹೋಗಿ ಉಪಯೋಗಿಸಿ ವಾಪಸ್ ಕೊಡಿ ಅಂತ.
ಪರಿಸರದ ದಿನಾಚರಣೆ ದಿವಸ ನಿಜವಾಗೂ ನಾವು ಅಂದ್ಕೊಂಡಿರ್ಲಿಲ್ಲ. ಇವತ್ತು ನಮ್ಮ ಗ್ರಾಮ ಪಂಚಾಯತಿಯ ಈ ಕಗ್ಗಲಿಪುರ ಗೇಟ್ ಮುಂದ್ಗಡೆ ಖಾಲಿ ಜಾಗ ಇದೆ. ಇದಕ್ಕೀಗಾಗಲೇ ಸರ್ವೆ ಮಾಡಿ ಕಾಂಪೌಂಡ್ ಸಹ ಹಾಕಿದ್ದಾರೆ. ಈ ಜಾಗದಲ್ಲಿ ಗಿಡ ನೆಡಬೇಕು ಅಂತ ಅದಮ್ಯ ಚೈತನ್ಯದ ಡಾಕ್ಟರ್ ತೇಜಸ್ವಿನಿ ಅನಂತ್ ಕುಮಾರ್ ಅವರು ಬಂದಿದ್ದಾರೆ. ಅವರೇ ಎಲ್ಲಾನು ಗಿಡಗಳನ್ನು ತಂದು ನಮ್ಮ ಒಂದು ಗ್ರಾಮ ಪಂಚಾಯಿತಿಯ ಸದಸ್ಯರನ್ನು ಜೋಡಿಸ್ಕೊಂಡು, ಅಧ್ಯಕ್ಷರನ್ನು ಜೋಡಿಸ್ಕೊಂಡು, ಮತ್ತು ಇಲ್ಲಿನ ಮಹಾತ್ಮ ಶಾಲೆ ಮಕ್ಕಳು ಮತ್ತು ಇನ್ನೂ ಒಂದು ಕಾಲೇಜಿನ ಮಕ್ಕಳು ಬಂದು, ಬಿ ಎಂ ಎಸ್ ಕಾಲೇಜಿನ ಮಕ್ಕಳು ಬಂದು ಇವತ್ತು ಗಿಡ ನೆಡ್ತಾ ಇದ್ದಾರೆ. ಬಹಳ ಸಂತೋಷ ಆಗ್ತಾ ಇದೆ. ಯಾಕೆಂದರೆ ಮಕ್ಕಳಿಗೆ ಈಗಲಿಂದಾನೇ ನಾವು ಈ ರೀತಿಯಾದ ಒಂದು ಅವೇರ್ನೆಸ್ ಹುಟ್ಟಿಸಿದೆ ಮುಂದೆ ಅವರು ಒಳ್ಳೆಯ ಸ್ಥಾನಕ್ಕೆ ಬಂದಾಗ ಇದನ್ನು ನಡ್ಸ್ಕೊಂಡು ಹೋಗ್ತಾರೆ. ಅಂಥ ಕಾರ್ಯಕ್ರಮನ ಇವತ್ತು ನಮ್ಮ ತೇಜಸ್ವಿನಿಯವರು ನಮಗೆ ಮಾರ್ಗದರ್ಶಕರಾಗಿ ಇಲ್ಲಿ ಕೊಡಿಸಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ನಮ್ಮ ಗ್ರಾಮ ಪಂಚಾಯತಿ ಪರವಾಗಿ ತಿಳಿಸ್ತಾ ಇದ್ದೇನೆ.
ಈ ದಿನ ವಿಶ್ವ ಪರಿಸರ ದಿನಾಚರಣೆ. ನಾನು ನಾನು ಹೇಳೋದೇನೆಂದ್ರೆ, ಪ್ರತಿಯೊಬ್ಬರು ನಮಗೆ ಈಗ ಆಕ್ಸಿಜನ್ ಪ್ರಾಬ್ಲಮ್ ತುಂಬ ಪ್ರಾ ಇದಿದೆ. ಯಾಕಂದ್ರೆ ಮೊನ್ನೆ ತಾನೇ ಈ ಕೊರೋನಾ ಬಂದು ನಾವು ತುಂಬ ಆಕ್ಸಿಜನ್ಗೆ ತುಂಬ ಅನುಭವಿಸಿದ್ದೀವಿ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಒಂದು ಮನೆಯಲ್ಲಿ ಹೆಚ್ಚು ಕಮ್ಮಿ ಮೂರಿಂದ ನಾಲ್ಕು ಜನ ಇದ್ದೇ ಇರ್ತಾರೆ. ಒಂದು ಕುಟುಂಬ ಅಂದಮೇಲೆ ಒಬ್ಬೊಬ್ಬರು ಒಂದೊಂದು ಗಿಡ, ಒಂದೊಂದು ವರ್ಷದಲ್ಲಿ ಒಂದೊಂದು ಗಿಡ ನೆಡಬೇಕಾಗಿ ನನ್ನ ಮನವಿ. ಆ, ಈ- ಏನು ಇರೋದೇನೆಂದ್ರೆ, ನಮ್ಮ ಅನಂತ್ ಕುಮಾರ್ ಹೆಗಡೆ ಹೇಳಿರೋದಂದ್ರೆ, ಒಬ್ಬ ಮನುಷ್ಯನಿಗೆ ಏಳು ಗಿಡ ಬೇಕು. ಅಗತ್ಯ ಬಿದ್ದರೆ ದಯವಿಟ್ಟು ಪ್ರತಿಯೊಬ್ಬರು ಏಳು ಗಿಡ ನಡಿ. ಅದು ನಮ್ಮ ಮಕ್ಕಳಿಗೆ ಹಾಗೂ ನಮ್ಮ ಮುಂದಿನ ಪೀಳಿಗೆಗೆ ಅತ್ಯವಶ್ಯಕವಾಗಿದೆ ನಮ್ಮ ಆಕ್ಸಿಜನ್. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಈ ಮಾರ್ಗದರ್ಶನ ಮುಂದುವರ್ಸ್ಕೊಂಡು ಹೋದ್ರೆ ನನಗೆ ತುಂಬಾ ಒಳ್ಳೆಯದು.
ಆಗ್ಲೇ ಇವರು ತೇಜಸ್ವಿನಿಯವರು ಎಲ್ಲ ಮೇಡಮ್ ಎಲ್ಲ ಥರ ಯಾವ ಯಾವ ಥರ ತಿಳಿಸ್ಕೊಡ್ಬೇಕಂತ ಎಲ್ಲ ಥರನೂ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ನಾವೇನು ಹೇಳೋದು ಅಷ್ಟೇ ಮಾಡೋಣ. ಹಾಗಾಗಿ ಮೊನ್ನೆ ಕೊರೋನಾ ಬಂತು, ಸುಮಾರು ಜನ ಸತ್ತೋದ್ರು. ಹಾಗಾಗಿ ಆಕ್ಸಿಜನ್ಗೆ ತುಂಬ ತುಂಬ ಅಂದರೆ ತುಂಬಾ ಪರದಾಡಿದ್ದಾರೆ ಜನ. ಹಾಗಾಗಿ ಗಿಡ ನೆಟ್ಟು ಗಾಳಿ ನೀರು ಮನುಷ್ಯನಿಗೆ ಜಾಸ್ತಿ ಇಂಪಾರ್ಟೆಂಟ್ ಅಂದರೆ ಗಾಳಿ ನೀರು ಬಿಸಿಲು ಮೂರು ಬೇಕಾಗುತ್ತೆ. ಅದನ್ನು ನಾವೆಲ್ಲ ಉಳಿಸ್ಕೊಂಡು ಗಿಡ ಮರ ಇಟ್ಟು ಚೆನ್ನಾಗಿ ಪರಿಸರನ ಕಾಪಾಡ್ಕೊಳ್ಳೋಣ. ಜೈ ಹಿಂದ್, ಜೈ ಕರ್ನಾಟಕ.